ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಪ್ರಿಯ ಪ್ರೇಕ್ಷಕರೇ,
ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಳ್ಳಿ ಕೆಂಚಕನನ್ನೋ.
ಹಲೋ ಪ್ರಿಯ ಪ್ರೇಕ್ಷಕರೇ, ನೂರ ನಲವತ್ತು ಕಿಲೋಮೀಟರ್ ಶರವೇಗದಲ್ಲಿ ಜಗತ್ತನ್ನು ಷಣ್ಮುಖನಂತೆ ಸುತ್ತಿ ಬಂದು ನಿಂತು ವ್ಯಕ್ತಿ ಯಾರು ಗೊತ್ತೇ? ಜಗಮಗಿಸುವ ಕರಿ ಬಟ್ಟೆ ಧರಿಸಿ ಬ್ಲ್ಯಾಕ್ ಪಲ್ಸರ್ ಮೇಲೆ ಕುಳಿತ ಮಹಾಭಾರತದ ಶಕುನಿ, ರಾಮಾಯಣದ ರಾವಣನನ್ನೇ ಮೀರಿಸುವ, ಕಲಿಯುಗದ ಕಲಿಕೆಯನ್ನೇ ಮೀರಿಸುವ ಅಹಂಕಾರದಲ್ಲಿ ಹಿರಣ್ಯ ಕಶಪನನ್ನೇ ಧೂಳಿಪಟ ಮಾಡುವ ಕ್ಯಾರೆಕ್ಟರ್ ಉಳ್ಳ ವ್ಯಕ್ತಿ ಯಾರು ಗೊತ್ತೇ? ನಟ ಭಯಂಕರ, ಪ್ರಚಂಡ ರೌಡಿಗಳ ರಾಜ, ಹೆಣ್ಣುಗಳನ್ನ ಬಲೆಗೆ ಬೀಳಿಸಿಕೊಂಡು ಜೀವನದ ಜೊತೆ ಆಟ ಆಡುವ ಮಹಾಭಾರತದ ಶಕುನಿಯನ್ನೇ ಮೀರಿಸಬಲ್ಲ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸುವ ಖತರ್ನಾಕ್ ಕಿಂಗ್. ಮೋಸವನ್ನೇ ಬಂಡವಾಳವನ್ನಾಗಿಸಿಕೊಂಡು ದೇವೇಗೌಡನೆಂಬ ಹಿರಿಯ ಸಹೋದರನನ್ನೇ ಲೆಕ್ಕಿಸದ ಹಠವಾದಿ, ಒಂದು ಹೆಣ್ಣನ್ನು ಪ್ರೀತಿಸಿ ಮೋಸ ಮಾಡಿ ಗರ್ಭ ಗರ್ಭವತಿಯನ್ನಾಗಿ ಮಾಡಿದ ಮಹಾಪರಾಕ್ರಮಿ. ಇವನ ಜೀವನವೇ ಬೇರೆ, ಇವನ ಸ್ಟೈಲೇ ಬೇರೆ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ನಿರ್ಮಲ ನಿರ್ಮಲ ಬಡತನದಲ್ಲಿ ಬಂಗಾರದ ಜಿಂಕೆಯಂತೆ ಬೆಳೆತೆ ಬೆಳದಿಂಗಳಿನಂತೆ ಎದ್ದು ಕಾಣುವ ಬಡಸುವ ಶಂಕರರ ಮುದ್ದಿನ ತಂಗಿ ನಿರ್ಮಲ, ಈ ದೈತ್ಯ ಗುಣದ ದೇವರಾಜನ ಪ್ರೇಯಸಿ ನಿರ್ಮಲ. ನಿರ್ಮಲಗೊಳ್ಳದ ನಿನ್ನ ಮನಸ್ಸನ್ನು ನಿರ್ಮಲ ಮಾಡಿ ಮರ್ಯಾದೆಗೆ ಹಂಜಿ ಬದುಕುತ್ತಿರುವ ನಿನ್ನ ಅಣ್ಣಂದಿರ ಮರ್ಯಾದೆಯನ್ನು ಮೂರು ಕಾಸಿಗೆ ಮಾರಿಸಿ ಸುಂದರ ಸುಕನ್ಯೆಯಾದ ನಿನ್ನನ್ನು ನನ್ನ ಸೂರ್ಯನ್ನಾಗಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ದೊರೆಯಲ್ಲಿ ದಂಗೆ ಹಬ್ಬಿಸಿದ ನಿಮ್ಮಂತ ಸುರ ಸುಂದರಾಂಗಿಯರ ನಾಮಕ್ಕೆ ಭಂಗ ತರುವ ಗಂಡ ನಾಯಕ ದೇವರಾಜನೇ ನಹಿ.
ಮುತ್ತು ರಾಜ ಕಾಲಿಟ್ಟ ಸೈಡು ಬಿಡಲು, ಮಣ್ಣಿನ ಮಗ ಕಾಲಿಟ್ಟ ಸೈಡು ಬಿಡಲು.
ಜೀವ ಗಟ್ಟಿ ಇದ್ರೆ ತೆಗೆಯೋಕ್ಕಾಗಲ್ಲ, ಎದುರಿಗೆ ನಿಂತ್ರೆ ಎದೆ ಬಗೆಯುತ್ತೆ. ಗುಂಡಿಗೆಯ ಗುಡುಗಿದ ಜರ್ನೆ ಹುಲೆ. ಸೋಲುವಂತ ಸೋಲುವಂತ ಜಾಯಮಾನ ನಮ್ಮ ಇತಿಹಾಸದಲ್ಲೇ ಇಲ್ಲ. ದೇವದಾಸ, ಭಕ್ತ ಕನಕದಾಸ, ಪುರಂದರದಾಸ, ಹರಿಗೆ ದಾಸನಾದರೆ ಬಟ್ ಈ ಈ ದಾಸ ಅಮಾಯಕರ ದಾಸ, ಬಡವರ ದಾಸ, ದೀನ ದಲಿತರನ್ನು ಉದ್ಧಾರ ಮಾಡುವ ದಾಸ. ನಾನು ಬಡವನಲ್ಲ, ಇನ್ನೊಬ್ಬರ ಹತ್ತಿರ ಕೈ ಚಾಚಿ ತಿನ್ನುವವನು ಅಲ್ಲ. ನಾನೊಬ್ಬ ದೊಡ್ಡ ಶ್ರೀಮಂತರ ಮಗ. ನನ್ನ ತಂದೆ ತಾಯಿಗಳನ್ನೇ ಕೊಲೆ ಮಾಡಿ ನಮ್ಮ ಶ್ರೀಮಂತಿಕೆಯನ್ನೇ ಲಪಟಾಯಿಸಿ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿ ಕುಬೇರನಾಗಿ ಹಡಂಬರದ ಮೇಲೆ ಮೆರೆಯುತ್ತಿರುವ ನೀನು ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ಸರಿ, ನಿನ್ನನ್ನು ಪತ್ತೆ ಹಚ್ಚಿ ಪರಮನೆಂಟಾಗಿ ಪರಮಾತ್ಮನ ಪಾದಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ದಾಸ್ ಅಲಿಯಾಸ್ ದೇವದಾಸನೇ ಅಲ್ಲ.
ಯಾರು? ಹೋ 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 ಬಾ ಗೆಳೆಯ, ಅಪರೂಪಕ್ಕೆ ಈ ದಾಸನ ಬೆಟ್ಟಿಗೆ ಬಂದೆ.
ಹಾಗೇನು ಇಲ್ಲ ದಾಸ್, ಒಂದು ವಾರದ ಹಿಂದೆ ಬೆಂಗಳೂರಿನಲ್ಲಿ ಪೊಲೀಸ್ ಇಂಟರ್ವ್ಯೂ ಕರೆದಿದ್ದರು. ಅಲ್ಲಿಗೆ ಹೋದೆ. ಅಲ್ಲಿ ಪರೀಕ್ಷೆಯಲ್ಲಿ ಮೆಡಿಕಲ್ಲಿನಲ್ಲಿ ಪಾಸ್ ಆದೆ. ಆದರೆ
ಆದರೆ ಯಾಕೆ ವಿಜಯ್, ಮುಂದೆ ಏನಾಯಿತು?
ಎಲ್ಲದರಲ್ಲೂ ಫಸ್ಟ್ ರ್ಯಾಂಕ್ ಪಡೆದ ನನಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಲಂಚ ಕೇಳಿದರು. ಬಡವನಾದ ನನಗೆ ಅಷ್ಟೊಂದು ದುಡ್ಡು ಕೊಡುವುದಕ್ಕೆ ಆಗುವುದಿಲ್ಲವೆಂದರೆ ಅಲ್ಲಿಂದ ಕತ್ತು ಹಿಡಿದು ಹೊರ ನೂಕಿದರು ದಾಸ ನನ್ನನ್ನು. ಅದಕ್ಕೆ ಕಷ್ಟಪಟ್ಟು ಓದಿದರು ಮೇಲೆ ಬರುವುದಕ್ಕೆ ಸಾಧ್ಯವಿಲ್ಲವೆಂದು ತಿಳಿದು ಸಾಯುವ ನಿರ್ಧಾರ ಮಾಡಿದ್ದೇನೆ.
ವಿಜಯ್, ಈ ದಾಸನ ಮುಂದೆ ಸಾವಿನ ಶಬ್ದವನ್ನು ಎತ್ತಬೇಡ. ಸಾಯಬೇಕಾದವನು ನಿನ್ನಂತ ನಾಲೆಜ್ ವಿದ್ಯಾರ್ಥಿಯಲ್ಲ. ನಿನ್ನಿಂದ ಲಂಚ ಕೇಳಿ ನಿನ್ನನ್ನು ಹೊರ ತಳ್ಳಿದ್ರಲ್ಲ ಅವನು, ಆ ಹರಾಂಕೋರ ಸಾಯಬೇಕು. ವಿದ್ಯೆ ಕಲಿಯುವುದಕ್ಕೆ ಕಾಸು ಇಲ್ಲದಾಗ ಕಂಡವರ ಹತ್ತಿರ ಕೈ ಒಡ್ಡಿ ಒಳ್ಳೆಯ ಸ್ಥಾನ ಪಡೆದು ಸಮಾಜದಲ್ಲಿ ಪ್ರತಿಷ್ಠೆ ಗಳಿಸಬೇಕೆಂದಿರುವ ನಿನ್ನಂತ ಬಡ ವಿದ್ಯಾರ್ಥಿಗೆ ಲಂಚ ಕೇಳಿದ ಆ ಅಧಿಕಾರಿಗೆ ತಕ್ಕ ಪಾಠ ಕಲಿಸುತ್ತೇನೆ.
ಸಾಧ್ಯವಿಲ್ಲ ದಾಸ, ಈಗಾಗಲೇ
ಇನ್ನೊಂದು ವಾರದಲ್ಲಿ ನಿನ್ನ ಮನೆಗೆ ಹರ್ಡರ್ ಕಾಪಿ ಬರುವಂತೆ ಮಾಡದಿದ್ದರೆ ನನ್ನ ಹೆಸರು ದಾಸನೇ ಅಲ್ಲ.
ಸಾಧ್ಯವಿಲ್ಲ ದಾಸ, ಈಗಾಗಲೇ ಆ ಸೀಟಿಗೆ ಎಂ ಎಲ್ ಎ ಎಂ ಪಿಗಳ ಮಕ್ಕಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು ಅವರು ಕೇಳಿದಕ್ಕಿಂತ ಹೆಚ್ಚು ಲಂಚವನ್ನು ಹಿಡಿದುಕೊಂಡು ನಿಂತಿದ್ದಾರೆ. ಹೀಗಿರುವಾಗ
ಸಾಧ್ಯವಿಲ್ಲ ವಿಜಯ್, ಈ ದಾಸನ ಮುಂದೆ ಅಸಾಧ್ಯವೆನ್ನುವುದು ಯಾವುದೂ ಇಲ್ಲ. ಹೆಬ್ಬಟ್ಟಿನ ಎಂ ಎಲ್ ಎ ರಾಡಾಯಿಕ ಕಲಿತು ಎಂ ಪಿ ಕೇಳಿದಷ್ಟು ಲಂಚವನ್ನು ಕೊಟ್ಟು ನೌಕರಿಗೆ ಸೇರಿ ಅಧಿಕಾರವನ್ನು ಚಲಾಯಿಸುತ್ತಿರುವ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೆಲ್ಲ ಯಾರಪ್ಪನ ಮನೆ ದುಡ್ಡನ್ನು ಕೊಟ್ಟು ಮಕ್ಕಳನ್ನು ನೌಕರಿಗೆ ಸೇರಿಸುತ್ತಿದ್ದಾರೆ. ಬಡವರ ದುಡ್ಡು ರೈತರ ದುಡ್ಡು, ಅಮಾಯಕರ ದುಡ್ಡು. ರೈತನಂತೆ ಕಷ್ಟಪಟ್ಟು ದುಡಿದು ದುಡ್ಡನ್ನು ಗಳಿಸಿದ್ದರೆ ದುಡ್ಡಿನ ಬೆಲೆ ಏನೆಂಬುದು ಗೊತ್ತಾಗುತ್ತಿತ್ತು. ವಿಜಯ್, ನೀನು ಧೈರ್ಯವಾಗಿ ಮನೆಗೆ ಹೋಗು. ನಾನು ಅವನ್ಯಾವ ಅಧಿಕಾರಿ ಎಂದು ತಿಳಿದುಕೊಂಡು ನಿನಗೆ ಭೇಟಿಯಾಗುತ್ತೇನೆ.
ಆಯ್ತು ದಾಸ್, ನೀನು ಆ ಅಧಿಕಾರಿಗೆ ಭೇಟಿ ಆಗಿ ನನಗೆ ಆ ನೌಕರಿ ಕೊಡಿಸಿದ್ದೆ ಆದರೆ ನೀನೇ ನನ್ನ ಭಾಗದ ದೇವರು ಅಂತ ತಿಳಿದುಕೊಳ್ಳುತ್ತೇನೆ.
ಆಯ್ತು, ಹೋಗಿ ಬಾ ವಿಜಯ್. ನಿನ್ನ ಮನೆಗೆ ಆರ್ಡರ್ ಕಾಪಿ ಬಂದೇ ಬರುತ್ತದೆ. ಅಧಿಕಾರಿ ಕಂಡ ಕಂಡವರಿಂದ ಲಂಚವನ್ನು ಹೊಡೆದು ಬಡ ವಿದ್ಯಾರ್ಥಿಗಳನ್ನು ಬಲಿಪಶು ಮಾಡಿ ಶ್ರೀಮಂತರ ಮಕ್ಕಳಿಂದ ಸುಪ್ಪತ್ತಿಗೆ ಮೇಲೆ ಕುಳಿತು ಸುಬೇದಾರನಾಗಿ ಮೆರೆಯುತ್ತಿರುವ ಅಧಿಕಾರಿ, ಇಂದಿನಿಂದ ಈ ದಾಸನ ಕೈಯಲ್ಲಿ ಆಗಬೇಕು ನೀನು ಬೀದಿ ಬಿಕಾರಿ. ಇದೇ ಈ ದಾಸನ ಸಿಂಹದ ಶಿಕಾರಿ. ಬರುವೆ ಅಧಿಕಾರಿ, ನಿನ್ನ ಜೀವ ಮಾಡಲು ಪರಲೋಕಕ್ಕೆ ಪರಾರಿ.